ಇಲ್ಲಿ ನೋಡ್ರಿ ಇವಾಗ ಸೇರಿ ಸೇರಿ ಮಾಡಿ ಮತ್ತೆ ಚಾ ಕಿಡಾಕತ್ತೇನ ಮಾರಿಪ್ಪ ಈಗ.
ಹ್ಞೂ ಸ್ವಲ್ಪ ಚಾ ಕುಡಿದ್ರಾತಂತ
ಹ್ಞೂ ಹ್ಞೂ
ಲೇಟ್ ಒಂದು ಆಗ್ಬಿಡ್ತಾ ಇವತ್ತು.
ಹೌದು, ಆ ಅಂಕಲ್ ಒಂದು ಇಟ್ಕೊಡಮ್ಮ ಚಾನ ಇಡು.
ಹ್ಞೂ ಇಲ್ಲಿ ಇವಾಗ ನಾನು ಚಹಾ ಕುಡಿತಿದ್ದೆ ರೀ, ಇನ್ನೂ ಕೊಟ್ಟಿಲ್ಲ ಅವರಿಗೆ, ಕೊಡ್ತೇನೆ.
ಕೊಡಮ್ಮ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ್ರಿ. ಹರ್ಷು ಬಾ, ಒಂದೆರಡು ಸಲ ಓಡಾಡ ಬಾ. ಹ್ಞೂ, ಅಂದ್ರೆ ಊಟ ಮಾಡಿದ್ದು ಇದಿಮೆ ಕುಂತಂಗೆ ಆಗಲ್ಲಮ್ಮ ಅದು. ಆಮಿ ಒಟ್ಟು ಬೆಕ್ಕು ಬೇಕ್ರಿ ಆಕಿಗೆ, ಅಲರ್ಜಿಯರಾಗಲಿ ಏನರಾಗಲಿ. ಹ್ಞೂ, ಇಲ್ಲಿ ಬಂದು ಕುಂತೈತಿ ಅಂತ ಕತ್ತಲ್ದೊಳಗೆ.
ಬಾ ಇಲ್ಲಿದ್ವು ಅದು ಪಾಪ.
ಹೌದೌದು, ಇಲ್ಲ ಅಂತ ಯಾರು ಹೇಳಿದ್ರು ಪಾಪ. ಮತ್ತು ನಾಯಿ ರೀ, ನಾಯಿ ಭಾಳ ನಮ್ಮ ಕಡೆ ಯಾಕೆ ಈಗ ಇಲ್ಲ, ಇಲ್ಲಿ ನಮ್ಮ ಮನೆ ಕಡೆ ಭಾಳ ಬರ್ತಾವ್ರಿ ನಾಯಿ.
ಮತ್ತು
ಹ್ಞೂ ಹ್ಞೂ ಬಿಡಾರಿಪ್ಪ. ಹ್ಞೂ, ಹೋಗ್ಲಿ ಬಿಡು, ಮ್ಯಾಲೆ ಹೋದ್ರೆ ಹೋಗ್ಲಿ ಬಿಡು. ನಮ್ಮ ಆಸಿಪ ನೋಡ್ರಿಪ್ಪ, ಸೆಹರಿ ಹಿಡ್ದು ವಾಕಿಂಗ್ ಹೋಗಿ ಬಂದಂದ್ರೆ ಉಂಡ್ರಿ.
ಎಲ್ಲುಂಟಿ ಮಮ್ಮಿ?
ಇದು ನಮ್ಮ ಪೂರ್ಣಿಮಾ ಅವರು ಅವ್ರ ಮಗಳ ಕೈಯಾಗ ಇವ್ನು ಕಟ್ಕಸಾಕತ್ತಾರಂತ ಸೀರಿನ.
ಹ್ಞೂ
ನಿನ್ನೆ ಫೋನ್ ಹಚ್ಚಿದ್ರು, ನಾಳೆ ಕಟ್ಕಸ್ ನೋಡ್ಸಕಿನ ಅಂತ ಹೇಳಂದ ಇವತ್ತು ತೊಗೊಂಬರಾಕತ್ತಾರಂತ. ಪಾಪ ಅವ್ರ ಮಗಳು ಫೋನ್ ಹಚ್ಚಿದ್ರಮ್ಮ, ಆಂಟಿ ನಾನು ಚಿಗ್ರಿ ಬಸ್ ಹತ್ತಿದ್ದೆ, ನಾನು ಪ್ರೆಸಿಡೆಂಟ್ ಹೋಟೆಲ್ ಕಡೆ ಬರ್ರಿ ನೀವು ಅಂತಂದು. ಹಬ್ಬನಿಲ್ಲ ಏನಿಲ್ಲ, ಕೆಲ್ಸಕ್ಕೆ ಹೋಗ್ಯಾರಂತ. ಅದಕ್ಕೆ ಅರ್ಶಿನ ಕರ್ಕೊಂಡು ಹೋಗ್ತೀನಿ. ಅಕ್ಕಿ ರೋಜಾ ಅದ ಪಾಪ, ಬ್ಯಾಡ್ ಬಿಡಮ್ಮ ಅಂದ್ರೆ ಇಲ್ಲಿ ಮಾಮ ನೀವು ಒಬ್ಬೇಕಕ್ಕಿ ಬರ್ತೀನಿ ಅನ್ನಕತ್ತಾಳ.
ಹ್ಞೂ ಹ್ಞೂ
ಹೋಗಿ ಬರ್ತೀನಿ ನಾನು, ಹಾಂ ಹೋಗಿ ಇಸ್ಕೊಂಬರ್ತೀನಿ.
ಹೌದು, ಹೋಗಿ ಬರ್ರಿ.
ಅವ ಓಮ್ಮ ಅಮ್ಮ ರಿಕ್ಷಾಕ್ಕೆ ಹೋಗಿ ಬರ್ರಿ ಅನ್ನಕತ್ತಾರ. ಇರ್ಲಿ ಬಿಡಮ್ಮ, ಅದೇನು ಒಳಗಾದ್ರೆ ನಮ್ಗೆ ದೂರ ಆಗಂಗಿಲ್ಲ ರೀ. ಇಲ್ಲಿದು ಕಲ್ಮೇಶ್ವರ ಓಣಿ ಅಂತಾರೆ, ಇಲ್ಲಿ ಒಳಗೆ ಅದು ಹೋಗಿ ಹಿಂಗೆ ಹೊಳ್ಳಿ ಬಿಟ್ನಂದ್ರೆ ಪ್ರೆಸಿಡೆಂಟ್ ಹೋಟೆಲ್ ಬರುತ್ತೆ ನಮ್ಗೆ. ನಾವು ಸಂಗಿಗೆಲ್ಲ ದುಡ್ಡು ತುಂಬಾಕದು ಬರ್ತೀವಿ ಅಲ್ರಿ, ಇಲ್ಲೇ ಬರ್ತಿದ್ವಿ, ದೂರ ಆಗಲ್ಲ ರೀ ನಮ್ಗೆ. ಮತ್ತು ಇವ್ರ ದಾರಿ ಕಾಯ್ಕೊಂತ ಕೂತ್ಕೊಂಡ್ಬಿಟ್ರೆ ಕೆಲ್ಸಕ್ಕೆ ಹೋಗ್ಯಾರ ಅವ್ರು, ಬಂದ್ರೆ ಬರ್ತಾರ, ಬರಲಿಲ್ಲ ಅಂದ್ರೆ ಬರಂಗಿಲ್ಲ ರೀ ಪಾಪ. ಮತ್ತೆ ಆ ಹುಡುಗಿ ಬಂದು ನಿಂದ್ರಬಾರ್ದಲ್ಲ ಜಾಸ್ತಿ ಅಂತಂದು ಅರ್ಶಿನ ಕರ್ಕೊಂಡು ಹೊಂಟೇರಿ. ಇಲ್ಲಿ ಬಂದೆ ನೋಡ್ರಿ ನಾವು ಪ್ರೆಸಿಡೆಂಟ್ ಹೋಟೆಲ್ ಕಡೆ, ಈಗ ದೂರ ಆಗಲ್ಲ ರೀ ನಮ್ಗೆ. ಹ್ಞೂ, ಇಲ್ಲಿ ಬಂದೆ ನೋಡ್ರಿ ಪ್ರೆಸಿಡೆಂಟ್ ಹೋಟೆಲಿಗೆ. ಹಾಂ, ಆರಾಮದೀವಿ ರೀ, ಹೇಳ್ರಿ. ಏನು ನಮ್ಮ ಸಬ್ಸ್ಕ್ರೈಬ್ ಹೌದ್ರಿ. ಇಲ್ಲಿ ನೋಡ್ರಿ, ನಾನು ಪ್ರೆಸಿಡೆಂಟ್ ಹೋಟೆಲಿಂದ ತೋರ್ಸ್ಕೊಂತ ಹೋಗಕತ್ತಿದ್ದೆ ರೀ. ಆಮ್ಯಾಗ ನಮ್ಮ ಸಬ್ಸ್ಕ್ರೈಬರ್ ಕುಡಿದ್ರಿ ಬಟ್ರ್ ಮಾರ್ಕೆಟ್ನಾಗ ಲಾಸ್ಟ್ ಟೈಮ್ ಕುಡಿದ್ರಿ ನಮ್ಗೆ ಇವರು. ಹಾಂ ರೀ, ಆರಾಮದಿರಲ್ರಿ? ಗೊತ್ತಿಡ್ದು ಮಾತಾಡ್ಸ್ತಿರಲ್ರಿ, ಖುಷಿ ಆಯಿತು.
ನಾನು ಏನು ಹೇಳಕೈದ್ನಿ ಅಂದ್ರೆ ಇಲ್ಲಿ ಒಳಗೆ ಹೋಗಿದ್ದು ನಮ್ಮ ಇವ್ರಿ ದೀಪಾ ಮೇಡಮ್ ಅವರು ಅವ್ರ ಮಗಳದ ಬರ್ತಡೇ ಒಳಗೆ ನಮಗೆ ಇನ್ವೈಟ್ ಮಾಡಿದ್ರಿ. ಇಲ್ಲಿ ಇಲ್ಲಿ ಬಂದಿದ್ದೀವಿ ನಾವು. ಭಾಳ ಸೂಪರ್ ಐತ್ರಿ ಒಳಗಂತ. ಫಸ್ಟ್ ಟೈಮ್ ಅದೇ ನೋಡಿದ್ ನೋಡ್ರಿ ನಾವು, ಮತ್ತೆ ಹೋಗಿಲ್ಲ ರೀ. ಅವರ ಕರ್ಸಿದ್ದು ಅವಾಗ ಹೋಗಿದ್ದು ನಾವು ಇಲ್ಲಿ ಒಳಗೆ. ಸೂಪರ್ ಐತ್ರಿ ಒಳಗೆಲ್ಲ. ಈಗ ಅವಿ ಬರ್ತಾಳ ಅಂತ ಹೇಳಿದ್ವಲ್ರಿ, ಬಂದ್ರಿ ಅವ್ರು. ಆಕಿ ವಿಡಿಯೋದೊಳಗೆ ಹೋಗಲ್ಲಂತ್ರಿಪ್ಪ, ಹಂಗಾಗಿ ನಾನು ತೊಗೊಳಂಗಿಲ್ಲ ರೀ. ತಗೋ ಇಸ್ಕೋ ಅರ್ಶಿ ಬಟ್ಟೆ ಎಲ್ಲ ತೊಗೊಂಬಂದಾರಿ. ಹೋಗೋಣ. ಅಯ್ಯೋ ಬಂದಿರಿಪ್ಪ, ಭಯಂಕರ ಬಿಸಿಲು ರೀ. ನೀರು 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 ಅದು ನೋಡ್ರಿಪ್ಪ. ಅರ್ಶಿ ಅಂತ ಮಕ್ಕಂದ ಬಿಟ್ರಿ ಇಲ್ಲಿ, ಅಷ್ಟು ಬಿಸಿಲು ಐತಿ. ಹಾಂ ರೀಪ, ಏನೋ ಅಡ್ಗೆ ಮಾಡಕತ್ತಾರ. ಬಿಸಿಲು ಭಾಳ ಐತಾರಿಪ್ಪ. ಹ್ಞೂ ಕಣ್ಣ ಚಕ್ರನ ಬಂದಂಗೆ ಆಕೈತಿ ನೋಡಿ ನನಗಂತ. ತೊಗೊಂಬಂದಿ ನೋಡ್ರಿ, ಇಸ್ಕೊಂಬಂದಿರಿ. ಇದು ಅಮ್ಮಂದ್ರಿ, ಇದು ಅರ್ಶಿ ಅಂದ್ರಿ, ಇದು ಹಳದಿ ಸೀರೆ. ಅವ್ರು ಹೇಳ್ಯಾರ ಅರ್ಶಿ ಕೊಡ್ರಿ ಅದನ್ನ ಅಂತ. ಇದು ಅಮ್ಮಂದ್ರಿ ಕಾಟನ್ ಸೀರೆ. ಇದ್ರೊಳಗೆ ಒಂದು ನನಗೆ, ಒಂದು ನಮ್ಮ ಅಪ್ಪಾಗ್ರಿ, ಆಶಾ ಅಪ್ಪಾಗ, ಒಂದು ಸುಮನಗ್ರಿ ಇದ್ರಾಗ. ಇದು ನೋಡ್ರಿ ನಮಗೆ ಮೂರು ಅಮ್ಮ ಸೀರೆ ಕೊಟ್ಟು ಕಳ್ಸಿದ್ರ ನೋಡಮ್ಮವ್ರ ಕ್ಯಾರೆಟಿಗೆ ಇಂತಾರಿ ಪೂರ್ಣಿಮಾ ಅವ್ರಿ.
ಹ್ಞೂ ಹ್ಞೂ ಅಯ್ಯೋ ಹೌದವ್ವ ಯವ್ವ, ಪೂರ್ಣಿಮಾ ಪುಣ್ಯ ಬರಲಿ ಯವ್ವ.
ಹಾಂ
ವರ್ಷಾನುಗಟ್ಲೆ ಸೀರೆ ಕೊಟ್ಟು ಕಳ್ಸಾಕತ್ತಿದ್ಲು ನಮ್ಗೆ.
ಹಸ್ರದ ಐತಿ ನೋಡ್ರಿ, ಇದು ಚಂದ ಐತಿ.
ಹಸರ್ದ ಐತಿ ನೋಡು, ಚಂದ ಐತಿ ಬಿ.
ಹ್ಞೂ ರೀ,
ದಡಿ ಸೆರಗು ಭಾಳ ಚಂದ ಐತಿ. ಹ್ಞೂ ಹ್ಞೂ ಈಗೊಲ್ಲಾಕ ಬಿಡು, ಯಾಕೆ ಈಗೊಲ್ಲಾಕ, ಚಂದ ಐತ್ರಿ, ಚಂದ ಐತಿ.
ಸಣ್ಣ ಸಣ್ಣ ಬಾತ್ಗಳು ತಗೋರಿ, ಇರ್ಲಿ ತಗೋರಿ. ಹ್ಞೂ ಇದು ಅರ್ಶಿಯಾಗ ಅಂತ ನೋಡಮ್ಮ, ಇದು ಫೋಟೋ ಹಾಕಿದ್ರಲ್ರಿ ಅವಾಗ ಹೇಳಿದ್ರಿ, ಅದು ಅರ್ಶಿಯಾಗ ಕೊಡ್ರಿ.
ಹ್ಞೂ ಹ್ಞೂ ಹ್ಞೂ
ಇವು ಇದು ನನ್ಗೆ ತಗೋ ಅಂತ ಹೇಳಿದ್ರಿ, ಈ ಥರ ಕಲರ್ ನೀವು ತಗೋರಿ, ಅವು ಎರಡು ಅವ್ರಿಗೆ ಕೊಡ್ರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಇದು ಅರ್ತಿ ಅಂತನ
ಹ್ಞೂ ಅರ್ಶಿಯಾಗ ಅಂತ ಅದು ಅರ್ಶಿಯಾಗ ಸೀರೆಗೆ ಈ ಸಲ.
ಸೀರೆ ಏನಿದು?
ಹಾಂ ಸೀರೆ ಮದು.
ಅಯ್ಯೋ ಚಂದ ಐತಲ್ ಬಿ ಇದು.
ಹ್ಞೂ
ಇದು ಒಂದು ಹೊಸ ಡಿಸೈನ್ ಐತಿ ನೋಡಿ, ಇದು ಹೊಸ ಡಿಸೈನ್ ಐತಿ ಸೀರೆ, ಇದು ಚಲೋ ಐತಿ.
ಡಿಸೈನ್ ಐತಮ್ಮ, ಚಂದ ಐತೆ. ವರ್ಷ ನೋಡ್ರಿ ಅವ್ರು. ಹ್ಞೂ
ವರ್ಷ ನೋಡುವ ಯವ್ವ, ಆಕಿ ಮಕ್ಕಳ ಮರಿಗೆ ಪುಣ್ಯ ಬರಲಿ ಯವ್ವ. ಆಗ ಬೇಡಿದ ಭಾಗ್ಯ ಕೊಡಲಿ ದೇವ್ರ ಪರಮಾತ್ಮ.
ಹಾಂ ಅಲ್ಲೇ ಕುತ್ಕೊಂಡು ಹ್ಞೂ ರೀ, ಅವ್ರು ನಮ್ಮನ್ನು ನೋಡಿಲ್ಲ, ನಾವು ಅವ್ರು ನೋಡಿಲ್ಲ ರೀ.
ಅವ್ರು ಏನು ನೆನೆಸ್ಕೊಂಡಿರ್ತಾರೆಲ್ಲ ನೋಡಿಲ್ಲ ನೋಡುವ. ಅವರ ಮೂರು ವರ್ಷ ಆತು ನೋಡ್ಬೇಕು, ಕೊಟ್ಟು ಕಳ್ಸಾಕತ್ತಿ ಕೊಟ್ಟು ಕಳ್ಸಾಕತ್ತಿ ಮೂರು ವರ್ಷ ಆತು ನೋಡು.
ಹ್ಞೂ ಕೊಟ್ಟು ಕಳ್ಸಕತ್ತಮ್ಮ. ಹ್ಞೂ ರೀ.
ಇದು ಒಂದು ಈಕಿಗೆ.
ಹಾಂ ಅವೆರಡು ಸೀರೆ ಅವ್ರು ಕಟ್ ಕಳ್ಸಿಬಿಡ್ರಿ. ಸುಲ್ತಾನ್ ಬಂದಾನ್ರಿ, ಅವ್ರು ತಗೊಲ್ರಿ ಯಾವ್ದಾರ ಯಾಕರಿ ಅವ್ರು ಇಬ್ರು
ಹಾಂ ಹ್ಞೂ ಹ್ಞೂ ಲೇ ಬಾಬಾ
ಇದ್ರ ಹಾಕಿ ಕೊಟ್ಟು ಕಳ್ಸಿಬಿಡ್ರಿ.
ಚಂದ.
ನಮ್ಮ ಸುಲ್ತಾನ್ ಬಂದಾನ್ರಿ, ಅವ್ನ ಕೈಯಾಗ ಅವ್ರಿಬ್ರು ಕೊಟ್ಟು ಕಳ್ಸಿಬಿಡ್ತೀರಿ.
ಹಾಂ, ಅವು ಎರಡು ಕೊಡು, ಸುಮ್ಮನಂದೊಂದು ಆಶಂದೊಂದು ನೋಡುವ ಇವ ನಮ್ಮ ಮಗಳಿಗೆ ಕೊಟ್ಟು ಕಳ್ಸಾಕತ್ತಾರಂದ್ರೆ ಪುಣ್ಯದಾಗವ.
ಹಾಂ ಹಾಂ ಅಪ್ಪ ಒಂದು ಕೊಟ್ಟು ಕಳ್ಸಿಬಿಡ್ರಿ. ಹ್ಞೂ ಹೋದ ವರ್ಷನೂ ಕಟ್ ಕಳ್ಸಿದ್ರಿ ಅಪ್ಪಗನ.
ಹ್ಞೂ
ನನಗೆ ಡಿಸೆಂಬರ್ ಕಲರ್ ರೀ, ಅಮ್ಮಾಗಿಂತದ್ ಹಸ್ರದ್ದು, ಅವ್ರಿಗಿಬ್ರಿಗೆ ಒಂದೊಂದು ಥರ ಕಲರ್ ಕೊಟ್ಟು ಕಳ್ಸಿದ್ರಿ.
ಹಾಂ ಹ್ಞೂ
ಹೋದ್ನೇನ್ರಿ ಸುಲ್ತಾನ ಬಂದ್ರಿ?
ಸುಲ್ತಾನ್ ಅದಂದೆ
ಸುಲ್ತಾನ ತಗೋ ಅದನ್ನ, ಚಾ ಕುಡಿ ಬಾ.
ತಗೋಬಾರಪ್ಪ.
ನಾನು ಹಳದಿದ್ದು ಎಂತ ಮಾಡಿನ ಇದು ಪೂರ ಒಳಗೆಲ್ಲ ಹಿಂಗೆ ಬಂದೈತ್ರಿ ಇದು, ನೀಲಿ ಬಂದೈತ್ರಿ ಒಳಗೆಲ್ಲ.
ಇಲ್ಲ ಇಲ್ಲ, ಹಾಂ ಹಾಂ ನೀಲಿ ಬಂದೈತಿ, ದಡಿ ಹಳದಿ ಬಂದೈತಿ.
ಹಾಂ, ಮೇಲೆ ಇದು ದಡಿ ಹಳದಿ ಬಂದ ಚಂದ ಐತ್ ಬಿಟ್ರಿ ಅರ್ಶಿನ ಮಸ್ತ್ ಐತಿ ನೋಡಿ ಸೀರೆ.
ಹ್ಞೂ, ಮಸ್ತ್ ಐತಿ ಎಲ್ಲ ಡಿಸೈನ್, ಈ ಆರಿ ವರ್ಕ್ ಮಾಡ್ದಂಗೆ ಐತಿ ನೋಡು.
ಹ್ಞೂ ಹ್ಞೂ ಆರ್ಯ ವರ್ಕ್ ಡಿಸೈನಮ್ಮ.
ಹ್ಞೂ, ಈಗ ಹೊಸಗ ತಲೆಯಾಗ ಮಾಡಾಕತ್ತಾಗಲ್ಲ ಡಿಸೈನ್, ಆ ಡಿಸೈನ್ ಐತಿ
ಹಾಂ ಹಾಂ,
ಎಂಬ್ರಾಯ್ಡ್ರಿ.
ನೋಡು. ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ ಡಿಸೈನ್ ಇದು.
ಎಂಬ್ರಾಯ್ಡ್ರಿ ಏನ್ರಿ? ಹಾಂ, ಚಂದ ಐತಿ ಬಿಡ್ರಿಪ್ಪ.
ಹ್ಞೂ, ಮಸ್ತ್ ಐತಿ ನೋಡು.
ಮಸ್ತ್. ಹಾಂ, ಮಸ್ತ್ ಐತ್ರಿ.
ಅರ್ಶಿಣ ಸೀರೆ ಒಂದು ದಿವ್ಸ ಉಡ್ತೇನೆ ತಡಿ ನಾನು.
ಉಟ್ಕೊಂಬಿಡಮ್ಮ, ಇವತ್ತು ಉಟ್ಕೊಂಬಿಡ್ರಿ.
ಅಯ್ಯೋ ಅಲ್ವಾ, ಹಬ್ಬದ ದಿವ್ಸ ಉಡೋದು, ಒಂದು ಕಳೆಯೋದು ಒಂದು ಉಡೋದು, ಒಂದು ಕಳೆಯೋದು ಒಂದು ಉಡೋದು.
ಹಾಂ, ಹಬ್ಬದ ದಿವ್ಸ ಉಡ್ತೀರಿ? ಹಾಂ, ಹಂಗೆ ಮಾಡ್ರಿ, ಉಟ್ಕರಿ ಮಾಮ, ಯಾರು ಬೇಡ ಅಂತಾರೆ.
ಹ್ಞೂ
ಹ್ಞೂ, ಹುಬ್ಳಿ ಹೊಂಟ್ರಿಪ್ಪ ಈಗ ಇವರು. ಹೋಗಿ ಬರ್ತೀರಮ್ಮ?
ಹ್ಞೂ, ಹುಬ್ಳಿಗೆ ಹೋಗಿ ಬರ್ತೇವ.
ಹೋಗಿ ಹೋಗಿ ಬರ್ರಿ, ಹೋಗಿ ಬರ್ರಿ.
ಹ್ಞೂ
ಏನೇನು ತಿಂತೀರಿ ನೋಡಿ, ಎಲ್ಲ ಪಾರ್ಸಲ್ ಮಾಡ್ಕೊಂಬರ್ರಿ.
ಹ್ಞೂ.
ಹ್ಞೂ, ಸ್ವಲ್ಪ ನೀನು ಓಕೆ.
ಹೋಗಿ ಬರ್ತೇವೆ.
ಹ್ಞೂ, ಹೋಯ್ ಬಾ.
ರಿಂಗ್ छोड़ಪ್ಪ.
ಮತ್ತು ಫ್ರೆಂಡ್ಸ, ನಿಮಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ರೀಪ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಕತೈತ್ರಿ. ಯಾಕಂತ ಹೇಳಿದ್ರೆ ನಂದು ಅದು ಕನಸುನೇ ಇತ್ರಿ, ಎಲ್ಲರೂ ಪ್ರಮೋಷನ್ ವಿಡಿಯೋ ಅಂತ ಹೇಳಿ ಮಾಡ್ತಾರಲ್ರಿ, ಹಂಗೆ ನಾನು ಮಾಡ್ಬೋದೇನೋ, ನನಗೂ ಬರ್ಬೋದೇನೋ ಅನ್ನ ಅಂತ ಒಂದು ಇದ್ರೊಳಗೆ ನಾನು ಕುತ್ಕೊಂಡಿದ್ದೆ ರೀ. ನಮ್ಮ ಒಬ್ರು ಸಬ್ಸ್ಕ್ರೈಬರ್ ರೀ ದುಬೈದೊಳಗೆ ಇರ್ತಾರ್ರಿ, ಅವ್ರ ಫ್ರೆಂಡ್ ಅವ್ರು ಕೂಡ ಇರ್ತದ್ರಂತ್ರಿ ದುಬೈದೊಳಗೆ. ಈಗ ಅವ್ರ ಫ್ರೆಂಡ್ ಬಂದು ಒಂದು ಏನೋ ಒಂದು ಅಂಗಡಿ ಇಟ್ಟಿದ್ದಾರೆ, ಅದನ್ನ ನಾವು ನಾಳೆ ಪ್ರಮೋಷನ್ ಮಾಡಾಕ ಹೋಗಾಕತ್ತೀವ್ರಿ. ಅದು ಏನು ಯಾವ ಊರು ಅಂತ ನಾನು ನೆಕ್ಸ್ಟ್ ವಿಡಿಯೋದೊಳಗ ನಿಮ್ಗೆ ಗೊತ್ತಾಗತ್ರಿ, ಅವಾಗನ ನಾನು ಹೇಳಕ್ ಇಷ್ಟಪಡ್ತೀನಿ. ಇವಾಗ ಅದು ಖುಷಿ ಆಯ್ತಲ್ರಿ, ಹಂಗಾಗಿ ನಿಮ್ ಜೋಡಿ ಹಂಚ್ಕೊಳಕ ನನಗೂ ಬಹಳ ಖುಷಿ ಅಲ್ರಿ. ಅಂತದ್ ಏನ್ರಿ ವಿಷಯ ಐತೆ ಅಂತ ಹೇಳಿದ್ರೆ ನಿಮ್ ಜೋಡಿ ಹೇಳ್ಕೊಳಕ ಭಾಳ ಅಂದ್ರ ಭಾಳ ಇಷ್ಟ ಅನಸ್ತೈತ್ರಿ ನನಗ್ರಿ. ಹಂಗಾಗಿ ಮತ್ತೆ ನಮ್ಮ ನಮಗೇನು ಸಪೋರ್ಟ್ ಮಾಡಿದ್ರಲ್ರಿ ನಮ್ಮ ಮತ್ತೆ ರೀ ನಮ್ಮ ಏನ್ ನಮ್ಗೀಗ ಅದು ಇದು ಕೊಟ್ಟಾರಲ್ರಿ ಪ್ರಮೋಷನ್ ವಿಡಿಯೋ, ನಮ್ಮ ಫ್ರೆಂಡ್ಸ್ ಹಿಂಗ ಅಂಗಡಿ ಇಟ್ಟಿದ್ದಾರೆ ನೀವು ಹೋಗಿ ಮಾಡಿ ಅಂತಂದು ಏನ್ ಹೇಳ್ಯಾರಲ್ರಿ, ಆ ಸರ್ಗೆ ನಮ್ಮ ಕಡೆಯಿಂದ thanks ಹೇಳಕ ಇಷ್ಟಪಡ್ತೀನಿ ರೀ. ಯಾಕಂತ ಹೇಳಿದ್ರ ಅವ್ರ ಸಪೋರ್ಟ್ ನಮಗೆ ಭಾಳ ಐತ್ರಿ. ಅದ್ ಎಂಥ ಸಪೋರ್ಟ್ ಅಂತ ಹೇಳಿದ್ರ ಅದನ್ನ ಹೇಳಾಕ ಪದ ಸಹಿತ ಸಾಲಂಗಿಲ್ರಿ, ಅಷ್ಟು ಸಪೋರ್ಟ್ ನಮ್ಮ ಕಡೆ ಅವ್ರ ಕಡೆಯಿಂದ ನಮಗೈತ್ರಿ. ಹಂಗಾಗಿ ನನಗೆ ಅವ್ರಿಗೆ ಹೇಳ್ಬೇಕು, ಅವ್ರ ಬಗ್ಗೆ ನಾನು ಹೇಳ್ಬೇಕಂದ್ರ ಭಾಳ ಅಂದ್ರ ಭಾಳ ಹೆಮ್ಮೆ ಆಗುತ್ತಾ, ಮತ್ತು ನಮ್ಗೆ ಗೌರವನೂ ಐತ್ರಿ ಅವ್ರ ಮೇಲೆ. ಆ ಎಷ್ಟು ಖುಷಿ ಆಗೈತೆ ಅಂತ ಹೇಳಿದ್ರೆ ನಾವು ಖುಷಿ ಪಡೋದ್ ನೋಡಿದ್ರೆ ಅವ್ರಿಗೆ ಖುಷಿ ಆಗತ್ರಿ. ಹಂಗಾಗಿ ನೀವು ಹೋಗಿ ಮ ಹೋಗಿ ನೀವು ಅದು ಮಾಡಿ ನಿಮ್ಗೆ ಒಳ್ಳೇದಾದ್ರೆ ಸಾಕು ಅಂತ ಹೇಳಿದ್ರಿ. ಆಯ್ತ್ರಿಪ್ಪ, ನೀವು ಅದಿರಲ್ರಿ ನಮ್ಗೆ ಒಳ್ಳೇದೆಲ್ಲ ಮಾಡಾಕ ಅಂತಂದು ನಾವೆಲ್ಲ ಹೇಳಿದೆ ರೀ. ಹಂಗಾಗಿ ನಾಳೆ ಹೋಗಾಕತ್ತೀವಿ ಫ್ರೆಂಡ್ಸ ನಾವು. ಅದು ನೆಕ್ಸ್ಟ್ ವಿಡಿಯೋದಾಗ ನೋಡ್ರಿ ಯಾವ ಊರಿಗೆ ಹೋಗ್ತೀವಿ ನಾವು, ಏನು ಅಂಗಡಿ ಅದು ಏನಿಲ್ಲ ಅಂತ ಹೇಳಂದು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ಗೊತ್ತಾಗತ್ತೆ ರೀ.
ಅವ್ರ ಬಗ್ಗೆ ಹೇಳಕ್ ಮಾತನ ಇಲ್ಲ ಮಮ್ಮಿ.
ಹೌದಮ್ಮ, ಇದು ಹಾ ಇದು ಒಂದು ಮಾಡಿದ್ರೆ ಮತ್ತೆ ಬರ್ಬೋದಲ್ಲ ನಿಮಗ ಅಂತ ಅನ್ನೋದು ಒಂದು ಆಸೆ ರೀ ಅವ್ರಿಗೆ.
ಅದೊಂದ ಹೇಳಕ್ ಸಾಧ್ಯ ನಾವು.
ಒಂದ್ ಹೋಗಿ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ಮೇಲೆ ಮೇಲೆ ನಿಮ್ಗ ಸಿಗ್ಬೋದಲ್ಲ ಅಂತ ಅನ್ನೋದು ಒಂದು ಅವ್ರದ್ದು ಆಸೆ ರೀ. ಹ್ಞೂ ರೀ ಸಿಗ್ಬೋದು ಅಂತ ನಾವು ಹೇಳಿದೀವಿ. ನೋಡೋಣ, ಈಗಾದ್ರೂ ಒಂದಾದ್ರೂ ನಮಗ ಅವ್ರಲಿದ್ದ ನಮಗ್ ಒಂದಾದ್ರೂ ಈಗ ಸಿಕ್ತಲ್ರಿ, ಅದು ಖುಷಿ ಪಡನ್ರಿ. ಮತ್ತೆ ಮುಂದೆ ಮುಂದಿನ ಮಾತ್ರಿ, ಹೌದಿಲ್ರಿ? ಈಗ ಅವ್ರಲಿದ್ದ ನಮಗ್ ಇದೊಂದು ಸಿಕ್ಕಿದ್ದ ಒಂದು ಭಾಗ್ಯ ಅನ್ಕೊಂತೀವ್ರಿ ನಾವು, ಖುಷಿ ಅನ್ಕೊಂತೀವ್ರಿ. ಹೋಗನ್ರಿ. ನಾನಂತೂ ಇಲ್ಲಿವರೆಗೂ ಯಾವ್ದು ಈ ಥರದ ವಿಡಿಯೋ ಅಂತೂ ಮಾಡಿಲ್ಲ ರೀ. ಇವಾಗ ಫಸ್ಟ್ ಟೈಮ್ ನಾನು ಮಾಡಾಕ ಹೋಗಾಕತ್ತೀನಿ ರೀ. ನಿಮ್ಮೆಲ್ಲರ ಆಶೀರ್ವಾದ, ಆ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಸದಾ ನಮ್ಮ ಮೇಲೆ ಹಿಂಗೆ ಇರ್ಲಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ ಬಿಟ್ಟು ನಮ್ಮ ಜತ್ಕೊಳ್ಳಿ. ಇದೊಂದು ಸ್ವಲ್ಪ ಏನು ಇದಾತಂದ್ರೆ ಇಲ್ಲಿ ಹತ್ಕೊಂಡ್ಬಿಡ್ತಾವ ಇವು.
ಹೌದು, ಹರಿದಿ ನೋಡಲ್ಲ ರೊಟ್ಟಿ ಎಲ್ಲ ನೀ.
ಹ್ಞೂ, ಹರಿತ್ ನೋಡೋದು ರೊಟ್ಟಿ. ಒಂದ್ಸರಿ ಮುಚ್ತೀನಿ ಹರಿದಿದ್ದು ರೊಟ್ಟಿ. ನೀವು ಮುಚ್ಚಕ್ಕೆ ಬರ್ತಾವ ರೊಟ್ಟಿನ.
ಒಂದು ಜುಗಾಡ್ ಇರ್ತೈತಿ ನಿನ್ ಕಡೆ.
ಹ್ಞೂ, ಹಿಂಗೆ ಹಚ್ಕೋಬೇಕು ಮೈಕ ಇದನ್ನ. ಈ ಥರ ಹಚ್ಕೊಂಡು ಮತ್ತೆ ಲಟ್ಟಿಸ್ಬೇಕು ಒಂದು ತಟ್ಟು ಹಿಂಗೆ ಹಿಟ್ಟು ಉದುರ್ಸ್, ಭಾಳ ಉದುರ್ಸ್ಬಾರ್ದು ಹಿಟ್ಟು. ಹಿಟ್ಟು ಭಾಳ ಹಾಕಿದ್ವಿ ಅಂದ್ರೆ ಹಳದಿ ಆಗ್ಬಿಡ್ತಮ್ಮ ರೊಟ್ಟಿ.
ಹ್ಞೂ
ಹ್ಞೂ, ಟಿಪ್ಸ್ ಅದು. ಕೆಳಗೆ ಬೇಕಾದಷ್ಟು ಹಾಕೋ ನೀನು, ಹಳದಿ ಆಗಂಗಿಲ್ಲ.
ಹ್ಞೂ ಹೌದು
ಮ್ಯಾಗ ಹಾಕೋಬಾರ್ದು ನೋಡಿ ಜಾಸ್ತಿ. ಮ್ಯಾಗ ಹಾಕೊಂಡ್ವಿ ಅಂದ್ರೆ ಹಳದಿ ಆಗ್ಬಿಡ್ತಾವ ರೊಟ್ಟಿ. ಹೊತ್ತು ಬಡಕ್ ಹೊತ್ತು ಬಡಕ್ ಹಾಕ.
ಹೌದು,
ಹ್ಞೂ, ನೋಡು ಮುಚ್ಚಿದ್ವಿ ಈಗ.
ದಪ್ಪ ದಪ್ಪ ಹಾಕೋ ರೊಟ್ಟಿ ನೀನು. ಹ್ಞೂ
ದಪ್ಪ ದಪ್ಪ ಹಾಕವ ಹೋಗಮ್ಮ. ತೆಳ್ಳ ಮಾಡಿ ನಾ ಇವತ್ತು.
ಕೆಳಗೆ ಮಾಡೇನ.
ಹ್ಞೂ, ದಪ್ಪ ಮಾಡಿಲ್ಲ. ಅಮ್ಮ ಬರ್ತಾ ಮತ್ತೆ ಹುಬ್ಳಿಗೆ ಹೋದಾರ, ಅದಕ್ಕೆ ಬಿಸಿ ಮಾಡಿಟ್ಬಿಡ್ತೀನಿ ಇಷ್ಟು ರೊಟ್ಟಿ
ನಾವು ಎಗ್ ರೈಸ್ ತೊಗೊಂಬಂದೀವಿ ಇಫ್ತಾರಿಗೆ.
ಇಫ್ತಾರಿಗೆ.
ಹ್ಞೂ
ಹ್ಞೂ, ಚಲೋ ಆಯ್ತು ಬಿಡು. ಅದೇನು ಚಲೋ ಆಯ್ತು ಬಿಡು. ಇವ ಸಾಯಂಕಾಲ ಈ ಮಧ್ಯಾಹ್ನ ತೊಗೊಂಬಂದು ಸಾಯಂಕಾಲ ತಿಂತೀವಿ ಅಂತ ಹೇಳಿದ
ಇದ್ರೊಳಗೆ ಹಾಟ್ ಬಾಕ್ಸ್ ಒಳಗೆ ಇರ್ತೀವಿ. ಚಲೋ ಐತೆ ಅಂದ್ರೆ ತಿನ್ನೋದ, ಇಲ್ಲಾಂದ್ರೆ ನೀವು ತಿಂದುಬಿಡ್ರಿ.
ಇಡ್ತೀರಲ್ಲ ಅಲ್ವಾ? ಬಂದ್ ಮಾಡಿ.
ಅವ್ರು ತೊಗೊಂಬಂದ್ರ.
ಇಲ್ಲಿ ಅಕ್ಕಿ ಹಸ್ಮಾಕತ್ತೀನಿ ರೀ. ಅಕ್ಕಿ ಖಾಲಿಯಾಗಿದ್ರಿ, ಅವು ಚೀಲದಾಗಿನ ತೊಡ್ಕೊಂಡು ತೊಡ್ಕೊಂಡು ಮಾಡಾಕತ್ತೀವಿ ಅಂದ್ರೆ ಈಡಾಗಂಗಿಲ್ಲ, ಬರ್ಕತ್ತಾಗಂಗಿಲ್ಲ ರೀ. ಮತ್ತು ಅಮ್ಮ ಬೈತಾರೆ ಹಂಗೆ ಮಾಡಬೇಡ್ರಿ ಅಂತಂದು. ಅದಕ್ಕೆ ಈಗ ಒಂದು ಡಬ್ಬಿ ಅಕ್ಕಿ ಹಸ್ ಮಾಡಿ ಇಟ್ಬಿಡ್ತೀನಿ ರೀ. ಹ್ಞೂ, ಇಲ್ಲಿ ರೋಜ್ ಅದೀವಲ್ಲ ರೀ, ಹಾಗಾಗಿ ಸ್ವಲ್ಪ ಖಾರಿ ಅದೆಲ್ಲ ಬೇಕಾಗಿತ್ತು ರೀ. ಹುಡುಗರು ಹನ್ನಿ ಕೇಕ್ ಅದೆಲ್ಲ ತೊಗೊಂಬಮ್ಮ ಅಂತ ಹೇಳಿದ್ರು, ಹಾಗಾಗಿ ತೊಗೊಂಡು ಹೋಗಕ್ಕೆ ಬಂದೆ ನೋಡ್ರಿ. ಈಗ ದುವಾ ಹೇಳದ್ರಿ. ಈಗ ಮ್ಯಾಂಗೋದನ ರೀ ಪದ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಅದಿಲ್ಲ, ರಸ್ನ ಅಂತ ಕತೆ ಇರುತ್ತಲ್ಲ.
ಹಂಗ ಅನ್ಸತೈತೆ ಸ್ವಲ್ಪ. ಹ್ಞೂ
ಇಲ್ಲ ರೀಪ, ಚಹಾ ಮಾಡಿಕೊಟ್ಲ್ರಿ. ಚಹಾ ಬೇಕು. ಖಾರಿ ಕೊಡು ಮೇಲೆ ಒಂದೆರಡು, ದಾದಿ ಮ್ಯಾಗ ಒಂದೆರಡು ಒಯ್ತೀನಿ. ಹಾಳಿ ಒಳಗೆ ಹಾಕಿ ಕೊಡು. ಅಲ್ಲೈತೆ ಅದ್ರಾಗ ಹಾಕಿ ಕೊಟ್ಬಿಡು. ಹ್ಞೂ, ಯಾವ ನೋಡ್ರಿ, ನಾನು ಅಂಗಡಿಗೆ ಹೋಗಿದ್ದೆ ರೀ. ಇದು ತೊಗೊಂಬಂದ್ರಿ, ಸ್ವಲ್ಪ ತರಕಾರಿ ಬೇಕಾಗಿತ್ತು ರೀ. ಕಾಳದ ಅರ್ಶಿ ನೋಡ್ರಿ ರೊಟ್ಟಿ ಮಾಡ್ಯ ಅಂತ್ರಿ.
ಇಷ್ಟು ನಾ ಮಾಡೀನಿ.
ಹ್ಞೂ, ಅವಿಷ್ಟು ನಾ ಮಾಡಿಟ್ಟು ಹೋಗಿದ್ವನ. ನಾಲ್ಕೇನು ಮೂರ ಮಾಡಿದ್ರಿ ನಾಷ್ಟ, ಮೂರು ಹಾಂ ನಾಲ್ಕನ ಉಳ್ಕಿದ್ವಲ್ಲ ಅಕ್ಕಿ ಮಾಡ್ಯ ಅಂತ ನೋಡ್ರಿಪ್ಪ. ಮಸ್ತ್ ಮಾಡೋ ರೊಟ್ಟಿ ರೀ. ಡೈಲಿ ಮಾಡಿ ನಾನು ಚಲೋ ಹಾಕಮ್ಮ, ಖುಷಿ ಆಗ್ಬಿಟ್ಟಾಡ್ರಿಕಿ ಮೆತ್ತಗೆ ಮಾಡಿ ನೋಡೋಣ ಅಂತಂದು. ಇಲ್ಲದಂದು ಬಿರುಸು ಹಾಕಿದ್ದು ಅಕ್ಕಿ ರೊಟ್ಟಿ. ಡೈಲಿ ಮಾಡಿದ್ರೆ ರೂಢಿ ಆಗುತ್ತೆ.
ಹಾಂ,
ಹ್ಞೂ, ಮುಚ್ಚಿಟ್ಬಿಡು ಅರಿವಿ ಒಳಗೆ, ಅಂದ್ರೆ ಇದಾರುತ್ತೆ, ಮೆತ್ತ ಇರುತ್ತೆ ಮತ್ತೆ. ಹ್ಞೂ, ಇಲ್ಲ ರೀ ಅರಿಪ ಚಪಾತಿ ಹಿಟ್ಟು ನಾದಾಕತ್ತಾಳ್ರಿಪ್ಪ. ಬೆಳಗ್ಗೆ ರೀ ಚಪಾತಿ ಈಗಲ್ಲ, ಈಗ ರೊಟ್ಟಿ ಅದೆಲ್ಲ ಮಾಡೈತಿ. ಬೆಳಗ್ಗೆ ಚಪಾತಿ ಹಿಟ್ಟು ನಾದಾಕತ್ತಾಳ. ಚಿಕನ್ ತರಿಸಿಟ್ಟಿವಿ ರೀ ಫ್ರಿಜ್ನೊಳಗೆ. ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅಡುಗೆ ಅದು ಮಾಡ್ಕೋಬೇಕು ರೀ. ಡ್ರೈವ್ ಅಂದ್ರೆ ನಾಳೆ ನಾವು ಹೋಗ್ಬೇಕಂತ ಹೇಳಿದ್ವಲ್ಲ ರೀ ಊರಿಗೆ, ಡ್ರೈವರು ಆಮೇಲೆ ಕಡೆ ಅಮ್ಮ ಊಟ ಮಾಡ್ತಾರೆ ರೀ, ನಮ್ಮ ಸುಲ್ತಾನ್ ಅದೆಲ್ಲ ಊಟ ಮಾಡ್ತಾರಲ್ಲ ರೀ, ಅವ್ರಿಗೆಲ್ಲ ಸ್ವಲ್ಪ ಅಡುಗೆ ಮಾಡ್ಕೊಂಡು ಕಟ್ಕೊಂಡು ತೊಗೊಂಡು ಹೋಗ್ತೀವಿ ರೀ.
ಊಟ ಮಾಡಿದ್ಯಾ ಮಮ್ಮಿ?
ರೊಟ್ಟಿ ತಿಂದ್ವಾ.
ಏನು ಜಳ ಆಯ್ತವ ಇಲ್ಲಿ?
ಹೌದು, ಭಾಳ ಅಂದ್ರೆ ಭಾಳ ಜಳ ಆಗ್ತೈತಿ.
ನಿಮಗೆ ಸೀಟಿಂದ ಭಾಳ ಜಳ ಆಕೈತೇನಿಲ್ಲ, ನಮಗೆ ಅಷ್ಟೇನಾಗಲ್ಲ.
ಹ್ಞೂ, ಅದಕ್ಕೆ ನಾ ಮಧ್ಯಾಹ್ನ ಬಂದು ಅವಾಗ ಸ್ವಲ್ಪ ತಿನ್ಲಿ ರೆಸ್ಟ್ ಮಾಡಿದ್ದೆ, ಬರೋದೇ ಬಿಟ್ಬಿಟ್ಟು ನಾಲ್ಕು ಮಧ್ಯಾಹ್ನ ಈಗ.
ನಾನು ಸ್ವಲ್ಪ ಇದು ಮಾಡ್ತೇನೆ. ಕರ್ಗಾಕೆ ಅಂತಂದು.
ಇಲ್ವಾ, ಹಂಗಲ್ಲ, ನಾ ಏನು ಕರ್ರಗನದಿ ಬಿಡು, ಹಂಗಲ್ಲ. ಗಿಡ ಕೆಳಗೆ ತಣ್ಣಗಿರೈತಿ,
ನೀ ಕರ್ಗದೈತೆ ನಗ್ತಾರ ಮಂದಿ.
ಕೆಳಗೆ ತಣ್ಣಗೈತಲ್ಲ, ಹಾಗಾಗಿ ಅಲ್ಲೇ ಮಲ್ಕೊಂಡ್ಬಿಡ್ತೀನಮ್ಮ ನಾನು.
ಹ್ಞೂ ಜಳ ಆಕೈತವ ಸೀಟಿಂದ.
ಜಳ ಆಗುತ್ತಲ್ಲ. ಹ್ಞೂ, ಜಳ ಆಗತ್ತೆ.
ಫ್ಯಾನು ಒಂದಿಲ್ವ, ಫ್ಯಾನ್ ಇದ್ದಿದ್ದು ಕೆಡಸ್ ಕುಂತ್ರಿ ನೀವು.
ನಾವಂತ ಹಚ್ಕೊಂಡಿಲ್ವ, ನೀವ ನೋಡು, ಹೋಗಿ ಕೊಟ್ಟು ಬರ್ರಿ ಅನ್ನಕತ್ತೀನಿ ನಾನು ಮಾಡ್ಸಾಕ.
ಅದ ಅವ ಆಸಿಪ್ಪನ ಕೆಡಸ್ ಕುಂತ.
ಹ್ಞೂ, ಅವಂದು ನಾಳೆ ಪರೀಕ್ಷೆ ಐತಿ, ನಾಳೆ ಊರಿಗೆ ಎರಡು ಗಂಟೆ ಮೇಲೆ ಹೋರಿ ಅನ್ನಕತ್ತಾನ. ಅವ್ನ ದಾದಿ ಮನೆ ಎದುರಿಗೆ ಆಸೆ ಇರ್ತೈತಿ, ಮತ್ತು ಏನು ಮಾಡ್ಬೇಕು.
ಪಾಪ ಅವಂಗೂ ಆಸೆ ಇರ್ತೈತೆ ಮತ್ತು.
ಇವತ್ತೈತೆ ಪಾಪ, ಇವತ್ತ ಓಪ್ನಿಂಗ್ ಇತ್ತದ, ಇವತ್ತ ಬರ್ರಿ ಅಂತ ಹೇಳಿದ್ರು ಅವರು.
ನಾಳೆ ಒಂದು ಎಕ್ಸಾಮುನು ಐತಿ, ಆಮೇಲೆ ನಾಳೆ ಹುಬ್ಳಿದು ಇದು ಹೋಲಿನೂ ಐತಿ.
ಹೋಳಿನ ಐತೆ, ಹಂಗಾಗಿ ಜಲ್ದಿನ ಹೋಗ್ಬೇಕಮ್ಮ ನಾವು.
ರಸ್ತೆ ಎಲ್ಲ ಬಂದ್ ಆಕ್ಕವ ಅಂತ.
ಅದಕ್ಕೆ ಲಘುನ ಬಿಟ್ಬಿಡನ್ರಿ ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಅಡಕ್ಕೆ ಎದ್ದಿರ್ತೀವಲ್ಲ, ಆವಾಗ ಎದ್ದು ಪಟ ಪಟ ಒಂದಿಟ್ಟು ಅಡುಗೆ ಗಿಡ್ಗೆ ಪಡಿಗೆ ಮಾಡ್ಕೊಂಡು ಅವ್ರು ಊಟ ಮಾಡ್ಲಾರ್ದ ಮಾಡೋರಿಗೆ ತೊಗೊಂಡು ಹೋಗ್ಬಿಡನ್ರಿ.
ಹ್ಞೂ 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 ಹ್ಞೂ
ಅವ್ರ ಗಾಡಿಯವ್ರಿಗೂ ಜಲ್ದಿ ಬರ್ರಿ ಅಂತ ಹೇಳೈತಿ. ಹಾಂ, ನಮಗಂತೂ ಫುಲ್ಲು ಖುಷಿ ಆಕೈತಿ ರೀ, ಫುಲ್ ಹ್ಯಾಪಿ ಆಗೈತಿ ನಮಗಂತೂ.
ಹ್ಞೂ.
ಬೆಳಗ್ಗೆ ಯಾವಾಗ ಹರಿದೈತಿಪ್ಪ ಅಂತ ಅನ್ನೋಷ್ಟು ಖುಷಿ ನೋಡ್ರಿ ನಮಗೀಗ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.